ಓಂ ಶಾಂತಿ, ಓಂ ಶಾಂತಿ. ಓಂ ಶಾಂತಿ. ಇವತ್ತಿನ ಹಬ್ಬ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಸರ್ವರಿಗೂ ಕೂಡ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನಮ್ಮ ಭಾರತ ದೇಶದಲ್ಲಿ ವಿಶೇಷವಾಗಿ ಶ್ರಾವಣ ಮಾಸ ಅಂದ್ರೇನೆ ಏನು? ಹಬ್ಬಗಳ ಸಾಲು, ಹಬ್ಬಗಳು ಹಬ್ಬಗಳು ಅಲ್ವಾ? ಶನಿವಾರ ಒಂದು ಹಬ್ಬ, ಶುಕ್ರವಾರ ಒಂದು ಹಬ್ಬ, ಮಂಗಳವಾರ ಒಂದು ಹಬ್ಬ, ಶ್ರಾವಣ ಮಾಸ ಪೂರ್ತಿ ಹಬ್ಬಗಳು. ಆ ಒಂದು ವಿಶೇಷ ಹಬ್ಬಗಳಲ್ಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಆ ಯಾರ್ಯಾರು ಏನೇನು ತಿಂತಾರೆ, ಕುಡಿತಾರೆ, ಅದನ್ನು ಕೂಡ ವ್ರತ ಮಾಡ್ತಾರೆ. ಈಗ ಶ್ರಾವಣ ಮಾಸ ಅದನ್ನು ತಿನ್ನಬಾರ್ದು ಇವಾಗ ಅಲ್ವಾ? ನೋಡಿ, ಅದರಲ್ಲೂ ಕೂಡ ನಿಯಮ ಇದೆ. ಎಷ್ಟು ಹಬ್ಬಗಳು ಬಂತು ಅಷ್ಟು ಹಬ್ಬಗಳು ಕೂಡ ಒಂದೊಂದು ನಿಯಮ ಇದೆ. ಅದರಲ್ಲಿ ರಕ್ಷಾಬಂಧನೂ ಬಂತು, ವರಮಹಾಲಕ್ಷ್ಮಿನೂ ಬಂತು, ಶ್ರಾವಣ ಶನಿವಾರಗಳು ಕೂಡ ಬಂತು. ಆದ್ರೆ ಹಬ್ಬ ಎಲ್ಲ ಮಾಡಿದ್ರಿ, ಮಾಡಿದ್ರ ಎಲ್ಲರೂ? ಎಲ್ಲರೂ ಮಾಡಿದ್ರ? ಏನ್ ಮಾಡಿದ್ರಿ ಹೇಳಿ? ಒಬ್ಬಟ್ಟು ಮಾಡಿದ್ರಿ, ಕಡುಬು ಮಾಡಿದ್ರಿ ಅಲ್ವಾ, ಪಾಯಸ ಮಾಡಿದ್ರಿ, ಚಿತ್ರಾನ್ನ ಮಾಡಿದ್ರಿ, ಎಲ್ಲ ಸ್ಪೆಷಲ್ ಅಡಿಗೆ ಅಲ್ವಾ? ದೇವರಿಗೆ ನೈವೇದ್ಯ ಇಟ್ಟು ಊಟ ಮಾಡಿದ್ರಿ. ಅದು ಹಬ್ಬಗಳು, ಕರೆಕ್ಟ್. ಅದು ಅವತ್ತು ಸ್ವಚ್ಛ, ಶುದ್ಧ, ಪವಿತ್ರವಾಗಿದ್ದು ಮಾಡುವಂಥದ್ದು. ಎಲ್ಲ ದಿನಗಳಲ್ಲಿ ಹೇಗ್ ಬೇಕಾದ್ರೂ ಅಡಿಗೆ ಮಾಡ್ತಾರೆ. ಹಬ್ಬದ ದಿವಸ ಏನ್ ಮಾಡ್ತಾರೆ? ನಿಯಮವಾಗಿ ಮಾಡ್ತಾರೆ, ಸ್ನಾನ ಮಾಡಿ ಅಡಿಗೆ ಮಾಡ್ತಾರೆ, ದೇವ್ರ ನೈವೇದ್ಯ ಇಟ್ಟೆ ಊಟ ಮಾಡ್ತಾರೆ ಅಲ್ವಾ? ಹಂಗೆಲ್ಲ ಮಾಡ್ತೀವಲ್ವಾ? ಬಾಕಿ ದಿವಸಕ್ಕಿಂತ ಹಬ್ಬ ಅಂದ್ರೆ ವಿಶೇಷ. ಇಂತಹ ವಿಶೇಷ ಹಬ್ಬಗಳನ್ನ ಮಾಡಿದಾಗ ಅದನ್ನ ನಿಯಮವನ್ನು ಪಾಲಿಸುತ್ತೆ. ಆದ್ರೆ ಪರಮಾತ್ಮ ತಂದೆ ನಮ್ಗೆ ಏನ್ ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ನಾವೆಲ್ಲ ಯಾರ ಮಕ್ಕಳು? ಯಾರ ಮಕ್ಕಳು ನಾವೆಲ್ಲ? ಶಿವ ಪರಮಾತ್ಮನ ಮಕ್ಕಳು ಅಲ್ವಾ? ಸರ್ವಶಕ್ತಿವಂತ ಪ್ರಾಣೇಶ್ವರ, ಜಗದೀಶ್ವರ, ಜಗದ್ರಕ್ಷಕ, ನಮ್ಮೆಲ್ಲರ ರಕ್ಷಣೆ ಮಾಡುವಂತಹ ಪರಮಪಿತ ಪರಮಾತ್ಮನ ಮಕ್ಕಳು ನಾವು. ದೇವತೆಗಳು ಹಬ್ಬ ಮಾಡಿದ್ವಿ, ಪರಮಾತ್ಮನ ಆಜ್ಞೆಯನ್ನ ಪಾಲಿಸ್ಬೇಕು. ಸರ್ವರು ಕೂಡ ಏನ್ ಮಾಡ್ಬೇಕು? ಪರಮಾತ್ಮನ ಆಜ್ಞೆಯನ್ನ ಪಾಲಿಸ್ಬೇಕು. ಪರಮಾತ್ಮ ಏನ್ ಹೇಳ್ತಾರೆ? ಸ್ಥೂಲವಾಗಿ ಒಂದು ದಿವಸ ಮಾಡೋದಲ್ಲ, ನಿಯಮಬದ್ಧವಾಗಿ ಪ್ರತಿ ದಿನಾನೂ ಕೂಡ ಮಾಡ್ಬೇಕು ಅಂತ. ಪ್ರತಿದಿನ ಬೆಳಗ್ಗೆ ಎದ್ದಾಗಿಂದ ಹಿಡಿದು ಸಂಜೆ ಮಲಗೋವರೆಗೂ ಕೂಡ ಬಾಬಾ ನಮ್ಗೆ ಅನೇಕ ನಿಯಮಗಳನ್ನ ಕಲಿಸ್ಕೊಟ್ಟಿದ್ದಾರೆ. ಇವತ್ತಿನ ಮುರಳಿ ನೀವೆಲ್ಲ ಕೇಳಿರ್ಬೋದು, ಎಷ್ಟು ನಿಯಮಗಳನ್ನ ಅದ್ರಲ್ಲಿ ಹೇಳ್ಕೊಟ್ಟಿದ್ದಾರೆ. ಇವತ್ತು ಚಾರ್ಟ್ ಇಡಿ ಅಂದ್ರು ಬಾಬಾ. ಹಬ್ಬಗಳನ್ನ ಮಾಡಿದಾಗ ವ್ರತ ಹೇಗ್ ಮಾಡ್ತೀವೋ ಹಾಗೆ ಪ್ರತಿ ದಿನದಲ್ಲಿ ನಮ್ದೊಂದು ವ್ರತ ಇರ್ಬೇಕು.